ಕಲಬುರಗಿಯಲ್ಲಿ ಕೊಡಲಿ ತೋರಿಸಿ ಬೈಕ್ ಸವಾರನಿಗೆ ಧಮಕಿ ಹಾಕಿದ ವ್ಯಕ್ತಿ.
ಗಾಡಿಗಳು ನಡ್ದವ ನಿಂದಿರ್ಬೇಕು, ನಿಂತಿಲ್ಲ ನೀ. ಗಾಡಿಗಳು ನಡ್ದವ, ನಾನ್ ಗಾಡಿಗಳು ನಡ್ದವ ಹಂಗೆ ನೋಡು ಬಂದಿ. ರೂಲ್ ಗೊತ್ತಿಲ್ಲ, ಶಬ್ದ ಗೊತ್ತಿಲ್ಲ, ಆಕ್ಸಿಡೆಂಟ್ ಆಗ್ತಿತ್ತು. ನೀ ನನ್ನ ಮೇಲೆ ಗುಂಡಗರ್ದಿ ಮಾಡ ಮಗನ ತುಕಡಿ ಮಾಡ್ತೀನಿ, ಗುಂಡಗರ್ದಿ ಮಾಡ್ದಂದ್ರೆ ಮಗನ ತುಕಡಿ ಮಾಡ್ತೀನಿ, ಗುಂಡಗರ್ದಿ ಮಾಡ್ದಂದ್ರೆ ಅಕ್ಕಿ ಬರ್ತದ ಮಾಡು. ನಾನ್ ಸರಿ ಮಾಡ್ದಂದ್ರೆ ಹಾರ್ತದ ಮಗನ ತುಕ್ಕಿ ಮಗನ ತುಕಡಿ ಮಾಡ್ತೀನಿ, ಗುಂಡಗರ್ದಿ ಮಾಡ್ದಂದ್ರೆ ಅಕ್ಕಿ ಬರ್ತದ ಮಾಡು. ನಾನ್ ಸರಿ ಮಾಡ್ದಂದ್ರೆ ಹಾರ್ತದ ಮಗನ ತುಕ್ಕಿ. ನಿನ್ ಸಲ್ಲಗಿಟ್ಟಿ, ನಿನ್ನಂತ ಸಲ್ಲಗಿಟ್ಟಿ ಮಗನೇ ಇದು. ಹಾ.
ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ನಗರದ ಜಗತ್ ಸರ್ಕಲ್ನಲ್ಲಿ ಘಟನೆ ನಡೆದಿದೆ ಎನ್ನಲಾಗಿದೆ. ಬೈಕ್ ಕಟ್ ಹೊಡೆದಿದ್ದಕ್ಕೆ ಕೊಡಲಿ ತೆಗೆದು ಬೈಕ್ ಸವಾರನಿಗೆ ಧಮಕಿ. ಇಲ್ಲಿಂದ ಹೋಗೋ, ಇಲ್ಲ ನಿನ್ನ ಇಲ್ಲೇ ಖಲಾಸ್ ಮಾಡ್ತೀನಿ ಎಂದು ಬೈಕ್ ಸವಾರನಿಗೆ ಹೇಳುತ್ತಿರುವ ವ್ಯಕ್ತಿ. ಅವ್ಯಾಚ್ಯ ಶಬ್ದಗಳಿಂದ ಕೂಡ ನಿಂದನೆ ಮಾಡಿದ ವ್ಯಕ್ತಿ. ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್. ವರದಿ ಅಮ್ಜದ್ ಖಾನ್, ಕಲಬುರ್ಗಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಗಾಡಿಗಳು ನಡ್ದವ ನಿಂದಿರ್ಬೇಕು, ನಿಂತಿಲ್ಲ ನೀ. ಗಾಡಿಗಳು ನಡ್ದವ, ನಾನ್ ಗಾಡಿಗಳು ನಡ್ದವ ಹಂಗೆ ನೋಡು ಬಂದಿ. ರೂಲ್ ಗೊತ್ತಿಲ್ಲ, ಶಬ್ದ ಗೊತ್ತಿಲ್ಲ, ಆಕ್ಸಿಡೆಂಟ್ ಆಗ್ತಿತ್ತು. ನೀ ನನ್ನ ಮೇಲೆ ಗುಂಡಗರ್ದಿ ಮಾಡ ಮಗನ ತುಕಡಿ ಮಾಡ್ತೀನಿ, ಗುಂಡಗರ್ದಿ ಮಾಡ್ದಂದ್ರೆ ಅಕ್ಕಿ ಬರ್ತದ ಮಾಡು. ನಾನ್ ಸರಿ ಮಾಡ್ದಂದ್ರೆ ಹಾರ್ತದ ಮಗನ ತುಕ್ಕಿ. ನಿನ್ ಸಲ್ಲಗಿಟ್ಟಿ, ನಿನ್ನಂತ ಸಲ್ಲಗಿಟ್ಟಿ ಮಗನೇ ಇದು. ಹಾ. ದೊಡ್ಡದಕ್ಕೆ ಮಾತ್ ಬೇಕಾಗಿಲ್ಲ ಲೇ, ನಿನ್ನವನ ಹೊಡೆದಾಕ್ತೀನಿ ಮಗನೇ, ಸಾಯ್ತಿದಿ. ಎಂತ ಮಾಡ್ತೀನಿ ಮಗನೇ ನಿಂದು.
रात्रि मैं आ रहा हूँ, नहीं तो जाना नहीं। अरे मैं उन्होंने जाने, मैं तो जा रहा हूँ करा।